ಮನೆಯ ಮುಖ್ಯ ಬಾಗಿಲು ಯಾವ ಒಂದು ದಿಕ್ಕಲ್ಲಿ ಇದ್ದರೆ ಸಂಪತ್ತು, ಐಶ್ವರ್ಯ, ಅದೃಷ್ಟ ನಮಗೆಲ್ಲ ಒಲಿತದೆ ಅಂತಕ್ಕಂಥದ್ದನ್ನು ಈ ಒಂದು ಸಂಚಿಕೆಯಲ್ಲಿ ನಾನು ನಿಮ್ಮೊಟ್ಟಿಗೆ ಹಂಚಿಕೊಳ್ತಿದ್ದೀನಿ. ವೀಕ್ಷಕರೇ ನಮಸ್ಕಾರ. ಮನೆಯ ಒಂದು ಮುಖ್ಯ ಬಾಗಿಲು ಮಾತ್ರ ಅಲ್ಲ, ಒಂದು ಮನೆಯ ಒಂದು ಶಕ್ತಿಯ ಪ್ರವೇಶ ದ್ವಾರ ಕೂಡ ಅದು ಅಂತ ಕರಿತೀವಿ. ಈ ಶಾಸ್ತ್ರಗಳ ಪ್ರಕಾರ, ಈ ವಾಸ್ತುಶಾಸ್ತ್ರ ಮತ್ತು ಜ್ಯೋತಿಷ್ಯದ ಒಂದು ಅನುಸಾರ ಮನೆ ಬಾಗಿಲಿನ ಒಂದು ಸ್ಥಾನ ಇದೆಯಲ್ಲ, ಆ ಒಂದು ಮನೆಯ ಆರ್ಥಿಕ, ಮಾನಸಿಕ ಹಾಗೂ ಶಾರೀರಿಕ ಸುಖಕ್ಕೆ ಒಂದು ಪ್ರಮುಖವಾದ ಕಾರಣ ಅಂತ ಹೇಳ್ತೀವಿ. ವಾಸ್ತು ಪ್ರಕಾರ ಬಾಗಿಲಿನ ಒಂದು ಸರಿಯಾದ ಸ್ಥಾನ ಯಾವುದು, ಯಾವ ದಿಕ್ಕಿನಲ್ಲಿ ಬಾಗಿಲಿರಬೇಕು, ಮನೆ ಒಂದು ಎಂಟ್ರೆನ್ಸ್ ಬಾಗಿಲು ಯಾವ ದಿಕ್ಕಲ್ಲಿದ್ದರೆ ಶ್ರೇಷ್ಠ? ಮನೆಯ ಒಂದು ಮುಖ್ಯ ಬಾಗಿಲು ಉತ್ತರ ದಿಕ್ಕಿಗೆ ಮತ್ತು ಪೂರ್ವ ಹಾಗೂ ಈಶಾನ್ಯ ದಿಕ್ಕಿಗೆ, north east and north east ಈ ಒಂದು ದಿಕ್ಕಿನಲ್ಲಿ ಏನಾದರೂ ಮನೆಯ ಒಂದು ಮುಖ್ಯ ದ್ವಾರ ಇತ್ತಪ್ಪ ಅಂತಂದರೆ ಅದು ಧನಲಾಭ, ಶ್ರೇಯಸ್ಸು ಹಾಗೂ ಶಾಂತಿಯಿಂದ ಕೂಡಿರ್ತಕ್ಕಂತಹ ಜೀವನವನ್ನು ನೀಡ್ತದೆ. ಈ ದಿಕ್ಕುಗಳಿಂದ ಪ್ರವೇಶವಾಗ್ತಕ್ಕಂತಹ ಒಂದು ಶಕ್ತಿ ಇದೆಯಲ್ಲ, ತುಂಬ ಸಕಾರಾತ್ಮಕವಾದದ್ದು, ಮನೆಗೆ ಅದೃಷ್ಟವನ್ನು ತಂದುಕೊಡ್ತದೆ. ಮತ್ತು ಉತ್ತರ ದಿಕ್ಕಿಗೆ ಏನಾದರೂ ಬಾಗಿಲಿತ್ತಂದರೆ ಧನ, ವ್ಯಾಪಾರ ಹಾಗೂ ಉದ್ಯೋಗದಲ್ಲಿ ಪ್ರಗತಿ ಹಾಗೂ ಆರ್ಥಿಕ ಶ್ರೇಯಸ್ಸು ಉಂಟಾಗ್ತದೆ. ಕೇಳಿದ್ರಲ್ಲ. ಇನ್ನು ಪೂರ್ವ ದಿಕ್ಕಿನಲ್ಲಿ ಏನಾದರೂ ಮನೆಯ ಮುಖ್ಯ ಬಾಗಿಲು ಇತ್ತಪ್ಪ ಅಂತಂದರೆ ಮನೆಯಲ್ಲಿ ಆರೋಗ್ಯ, ಜ್ಞಾನ ಹಾಗೂ ಕುಟುಂಬದ ಸುಖ. ಮತ್ತು ಈಶಾನ್ಯ ದಿಕ್ಕಿನಲ್ಲಿ ಮನೆಯ ಒಂದು ಮುಖ್ಯ ಬಾಗಿಲು ಇತ್ತಪ್ಪ ಅಂತಂದರೆ ಮನೆಯಲ್ಲಿ ಸಮಗ್ರ ಐಶ್ವರ್ಯ ಪ್ರಾಪ್ತಿಯಾಗ್ತದೆ, ಆಧ್ಯಾತ್ಮಿಕ ಒಂದು ಬೆಳವಣಿಗೆ ಆಗ್ತದೆ, ಶುದ್ಧ ಶಕ್ತಿ ಮನೆಯಲ್ಲಿ ಉದ್ಭವ ಆಗ್ತದೆ. ಮುಖ್ಯ ಬಾಗಿಲಿನ ಶಕ್ತಿಯನ್ನು ಹೆಚ್ಚಿಸ್ತಕ್ಕಂತಹ ವಿಧಾನಗಳು ಏನಪ್ಪ ಅಂತಂದರೆ, ಈ ಬಾಗಿಲನ್ನು ನಾವು ವೀಕ್ಷಕರೇ ಸದಾ ಸ್ವಚ್ಛವಾಗಿ ಇಟ್ಕೋಬೇಕು. ಇದು ಮನೆ ಒಂದು ಸೌಭಾಗ್ಯ ಹಾಗೂ ಶಕ್ತಿಯನ್ನು ಆಕರ್ಷಿಸುತ್ತದೆ ಅಂತ ಹೇಳ್ತೀವಿ. ಅಂದರೆ ಮನೆಯಲ್ಲಿ ಬಾಗಿಲು ಸ್ವಚ್ಛವಾಗಿತ್ತಂದರೆ ಅದು ಮನೆಯಲ್ಲಿ ಲಕ್ಷ್ಮೀ ನೆಲೆಸ್ತಾಳೆ ಅಂತ ಹೇಳ್ಬೋದು. ಅಂದರೆ ಎಂಟ್ರೆನ್ಸ್ ಪ್ಲೇಸ್ ಅದಾಗಿರ್ತದಲ್ವಾ, ಒಳಗೆ ಮನೆಯಲ್ಲಿ ನಾವು ಆವಾಹನ ಮಾಡ್ಕೊಳ್ಳಿಕ್ಕೆ ದೇವಾನುದೇವತೆಗಳನ್ನು. ಈಗ ಬಾಗಿಲಿನ ಒಂದು ಶುಭ ಚಿಹ್ನೆಗಳು ಏನಪ್ಪ ಅಂತಂದರೆ, ಈ ಸ್ವಸ್ತಿಕ ಚಿಹ್ನೆನ ಬಾಗಿಲ ಮೇಲೆ ಹಾಕ್ಬೋದು, ಒಂದು ಲಕ್ಷ್ಮೀ ಪಾದದ ಚಿಹ್ನೆಗಳನ್ನು ಹಾಕೋದು, ಮತ್ತು ಕಾಲಶೀರ್ಷ ಅಂತ ಹೇಳ್ತಾರೆ, ಗೋಮಯದಿಂದ ಕಾಲಶೀರ್ಷ ಅದು ಕೂಡ ಹಾಕೋದು, ಓಂ ಅಂತಕ್ಕಂಥದ್ದನ್ನು ಹಾಕ್ತಾರೆ ಕೆಲವೊಬ್ಬರು. ಇವೆಲ್ಲ ಹಾಕಿದರೆ ಅದು ಒಳ್ಳೆಯದು. ಮತ್ತು ಮುಖ್ಯ ದ್ವಾರದ ಬಳಿ ಒಂದು ಲೈಟಿಂಗ್ ಅಥವಾ ಒಂದು ದೀಪ ಇಟ್ಕೊಂಡ್ರೆ ಅದು ಒಂದು ಅಂಧಕಾರದ ಶಕ್ತಿ ಇಲ್ಲದೆ ಇಲ್ಲವಾಗ್ತದೆ. ಅಂದರೆ ಕೆಟ್ಟ ಶಕ್ತಿ ದೂರ ಆಗಿ ಒಂದು ಬೆಳಕಿನ ಒಂದು ಶಕ್ತಿ ಉದ್ಭವವಾಗ್ತದೆ ಅಂತ ನಮ್ಮ ಜ್ಯೋತಿಷಾಸ್ತ್ರ ಹೇಳ್ತದೆ. ಇನ್ನು ಬಾಗಿಲು ಯಾವ ರೀತಿ ಬಳಸಿದರೆ ಉತ್ತಮ ಅಂತಂದರೆ, ಬಾಗಿಲ ಹತ್ರ ನಾವು ಯಾವಾಗಲೂ ತುಳಸಿ ಇಡ್ಬೋದು ಅಥವಾ ನಂದಿ ಒಂದು ಬಟ್ಲು ಮತ್ತು ಒಂದು ಚಂದನದ ಒಂದು ತೈಲ ಇದುಗಳೆಲ್ಲ ಬಳಸ್ಕೊಂಡು ಈ ಬಾಗಿಲಿನ ಒಂದು ವಾತಾವರಣವನ್ನು ಶುಚಿ ಮಾಡಬೇಕು. ಅದರಿಂದ ಒಳ್ಳೆಯದಾಗ್ತದೆ ಮನೆಗೆ. ಇನ್ನು ಮುಖ್ಯ ಬಾಗಿಲು ತಪ್ಪಾದ ದಿಕ್ಕಿನಲ್ಲಿ ಆಲ್ರೆಡಿ ನೀವು ಇಟ್ಬಿಟ್ಟಿದ್ರಪ್ಪ ಅಂತಂದರೆ ಇದಕ್ಕೆ ಏನು ಪರಿಹಾರ ಅಂತ ಕೇಳ್ತೀರಾ? ಇರ್ತದೆ, ಎಲ್ಲ ಪರಿಹಾರ ಇರ್ತದೆ ನಮ್ಮ ಜ್ಯೋತಿಷ್ಶಾಸ್ತ್ರದಲ್ಲಿ. ಆದರೆ ಅದು ತಿಳ್ಕೊಂಡು ಅದನ್ನು ನಾವು ಗಮನದಲ್ಲಿಟ್ಕೊಂಡು ಮಾಡಬೇಕು ಅಷ್ಟೇ. ದಕ್ಷಿಣ ಅಥವಾ ಪಶ್ಚಿಮ ದಿಕ್ಕಿನಲ್ಲಿ ಬಾಗಿಲೇನಾದರೂ ಇತ್ತಪ್ಪ ಅಂತಂದರೆ ಮನೆಯಲ್ಲಿ ಐಶ್ವರ್ಯ ಕಡಿಮೆ ಆಗ್ತದೆ. ಇದನ್ನು ನಾವು ಹೋಗ್ಲಾಡಿಸ್ಬೇಕಪ್ಪ ಅಂತಂದರೆ ನಾವು ಬಾಗಿಲಿನ ಒಂದು ಹತ್ರ ಒಂದು ಕುಬೇರನ ಪ್ರತಿಮೆ ಅಥವಾ ಆನೆಗಳ ಒಂದು ಪ್ರತಿಮೆಯನ್ನು ಇಟ್ಕೋಬೇಕು. ಅದರಿಂದ ಈ ಒಂದು ನೆಗೆಟಿವ್ ಎನರ್ಜಿ ಕಡಿಮೆ ಆಗ್ತಾ ಹೋಗ್ತದೆ. ಇನ್ನು ದಕ್ಷಿಣ ಬಾಗಿಲಿನ ಒಂದು ಇತ್ತಪ್ಪ ಅಂತಂದರೆ ಅಲ್ಲಿ ಒಂದು ರೇಖಾತ್ಮಕ ಪೀಠಿಕೆಯನ್ನು ಹಾಕಿಬಿಟ್ಟು ಪೂರ್ವ ಅಥವಾ ಉತ್ತರದ ಕಡೆಗೆ ಇನ್ನೊಂದು ಪುಟ್ಟ ಪ್ರವೇಶ ದ್ವಾರವನ್ನು ನಿರ್ಮಾಣ ಮಾಡ್ಬೋದು. ಈ ಥರನೂ ಒಂದು ಸೈಡ್ ರೆಮಿಡಿ ಮಾಡ್ಕೋಬೋದು ಅಂತ ಹೇಳ್ತೀವಿ. ಮತ್ತು ಮನೆಯಲ್ಲಿ ಐಶ್ವರ್ಯವನ್ನು ಆಕರ್ಷಿಸ್ತಕ್ಕಂತಹ ಉಪಾಯಗಳು ಏನು ತಿಳ್ಕೊಳ್ಳೋಣವಾ? ಕನಕದಾಸರ ಜಯಂತಿ ಎಂದು ಅಥವಾ ದೀಪಾವಳಿ ಎಂದು ಬಾಗಿಲ ಬಳಿ ಹೂವಿನ ಒಂದು ಅಲಂಕಾರ ಮಾಡಿದರೆ ಇದು ತುಂಬ ಉತ್ತಮ. ಮತ್ತು ಬಾಗಿಲ ಬಳಿ ಕುಬೇರ ಯಂತ್ರ, ವಾಸ್ತು ಪಿರಾಮಿಡ್ ಇಟ್ಟರೆ ಮನೆಗೆ ತುಂಬ ಸುಖ, ಶಾಂತಿ, ಸಮೃದ್ಧಿ ಎಲ್ಲ ಉಂಟಾಗ್ತದೆ. ಶನಿವಾರ ಮತ್ತು ಅಮಾವಾಸ್ಯೆ ಎಂದು ತಲೆ ಮೇಲೆ ತೋರಣವನ್ನು ಹಚ್ಚಬೇಕು, ಅಂದರೆ ಮನೆ ಮೇಲೆ ತೋರಣ ಕಟ್ಟಬೇಕು. ಮತ್ತು ತಾಮ್ರದ ಕಲಶದಲ್ಲಿ ಪವಿತ್ರ ಗಂಗಾಜಲವನ್ನು ತುಂಬಿ ಬಾಗಿಲಿನ ಪಕ್ಕದಲ್ಲಿ ನಾವು ಇರಿಸ್ತಕ್ಕಂತಹ ಒಂದು ಪದ್ಧತಿ ಇದ್ದರೆ ಅದು ಕೂಡ ಮನೆಗೆ ಶುಭ. ಬಾಗಿಲಿನಿಂದ ಒಳಗೆ ಹೋದ ತಕ್ಷಣ ನಾವಲ್ಲಿ ವಸ್ತುಗಳು ಪ್ರಮುಖವಾಗಿದ್ದು ಏನಪ್ಪ ಅಂತಂದರೆ ಶ್ರೀ ಮಹಾಲಕ್ಷ್ಮಿ ಚಿತ್ರ ಅಥವಾ ವಾಸ್ತುವಿಧಿ ಅನುಸಾರ ಪೈಸಾ ಪ್ಲ್ಯಾಂಟನ್ನು ಇಟ್ಟರೆ ತುಂಬ ಒಳ್ಳೆಯದ್ರಿ. ಬಾಗಿಲು ತೆಗಿತಕ್ಕಂತಹ ತಡೆಯತಕ್ಕಂತಹ ಯಾವುದೇ ಗೋಡೆಗಳಿಗೆ ಅಡಚಣೆ ಇಲ್ಲದಂತೆ ನಾವು ಅದನ್ನು ಕಾಪಾಡ್ಕೋಬೇಕು. ಅಂದರೆ ಈಗ ಬಾಗಿಲು ಓಪನ್ ಮಾಡಿದ ತಕ್ಷಣ ಕೆಲವೊಂದು ಏನೋ ತಾಗ್ತಿರ್ತವೆ, ಆ ಥರ ಎಲ್ಲ ಇಟ್ಕೋಬಾರ್ದು ವಸ್ತುಗಳನ್ನು ಮನೆಯಲ್ಲಿ. ಮನೆಯ ಒಂದು ಬಾಗಿಲು ಎದುರು ಆಕರ್ಷಕ ಒಂದು ಯಾವುದಾದ್ರೂ ಕಲಾಕೃತಿಯನ್ನು ಇಟ್ಕೊಂಡ್ರೆ ಇದು ಸಂಪತ್ತಿನ ಹರಿವನ್ನು ಹೆಚ್ಚಿಗೆ ಮಾಡ್ತಾ ಹೋಗ್ತದೆ. ಬಾಗಿಲು ಮನೆಯ ಒಟ್ಟು ಶಕ್ತಿಯ ಪ್ರತಿರೂಪವಾಗಿದೆ. ಅದು ಯಾವುದೇ ರೀತಿಯ ದೋಷಗಳನ್ನು ಹೊಂದಿದ್ರೂ ಕೂಡ ಸರಿಪಡಿಸ್ಲಿಕ್ಕೆ ಒಂದು ಉತ್ತಮವಾದಂತಹದ್ದು. ಆದುದರಿಂದ ನಾವು ಮನೆಯ ಒಂದು ಪ್ರಧಾನ ಬಾಗಿಲನ್ನು ನಮ್ಮ ಜೀವನದಲ್ಲಿ ಐಶ್ವರ್ಯ, ಅದೃಷ್ಟ ತರಲಿಕ್ಕೆ ಒಂದು ಸರಿಯಾದ ಸ್ಥಳದಲ್ಲಿ ಇರಬೇಕೆಂದು ನಾವು ಆಶಯ ಪಡ್ತಕ್ಕಂತಹದ್ದು ಬಹಳ ಮುಖ್ಯವಾಗಿದೆ. ನಿಮ್ಮ ಮನೆಗೆ ಶ್ರೇಯಸ್ಸು ಮತ್ತು ಧನಲಾಭ ಬರಲಿ ಎಂದು ನಾನು ಹಾರೈಸ್ತೀನಿ. ಮತ್ತು ಇನ್ನೊಂದು, ಬಾಗಿಲ ಪಕ್ಕದಲ್ಲಿ ಯಾರಾದರೂ ಕಸದ ಬುಟ್ಟಿ ಇಡ್ತಿರ್ತಾರೆ ಮತ್ತು ಅವ್ಯವಸ್ಥಿತ ವಸ್ತುಗಳು ಇದೆಲ್ಲ ಇಡಬಾರ್ದು. ನೆಗೆಟಿವ್ ಎನರ್ಜಿ ಆಹ್ವಾನ ಮಾಡಲಿಕ್ಕೆ ದಾರಿ ಆಗಿಬಿಡ್ತದೆ. ಮತ್ತು ಬಾಗಿಲು ಮುಂಭಾಗ ನಾವು ಏನಪ್ಪ ಅಂತಂದರೆ ಶೂ ರ್ಯಾಕ್ ಅದರಿಂದ ಅದು ಆ ಥರ ಇಡಬಾರ್ದು. ಅದು ಆ ಥರ ಇಟ್ವಪ್ಪ ಅಂತಂದರೆ ಹಣದ ಲಾಭ ಕಡಿಮೆ ಆಗ್ತಾ ಆಗ್ತಾ ಬರ್ತದೆ. ಏನಾದರೂ ವ್ಯಾಪಾರ ಅಥವಾ ನೀವು ಬಿಸ್ನೆಸ್ ಮಾಡ್ತಿದ್ರೆ ಅದು ಲಾಸ್ಗೆ ಆಗ್ತದೆ. ಅಂದರೆ ಬಾಗಿಲು ತೆಗಿಯತ್ಲೇ ಶೂ ರ್ಯಾಕ್ ಇಟ್ಕೋಬಾರ್ದು, ಸೈಡಿಗೆ ಇಟ್ಕೋಬೇಕು. ಡೆಡ್ ಅಪೋಸಿಟ್ ಮನೆ ಬಾಗಿಲಿಗೆ ಶೂ ರ್ಯಾಕ್ ಇರಲೇಬಾರ್ದು. ಮತ್ತು ಬಾಗಿಲಿಗೆ ತೆಗೆದಾಗ ಅದು ನೀಟಾಗಿರಬೇಕು, ವಾಲ್ಗೆ ಹತ್ಕೊಂಡು ಅಲ್ಲಿ ಯಾವುದೇ ಅಡಚಣೆ ಇರ್ತಕ್ಕಂಥ ವಸ್ತುಗಳನ್ನು ನಾನು ಇಟ್ಕೋಬಾರ್ದು. ನಾವು ಯಾವಾಗಲೂ ಹಬ್ಬ ಹರಿದಿನ ಅಲ್ಲಿ ಯಾವಾಗಲೂ ಮಾಡ್ತಾನೇ ಇರ್ತೀವಿ, ಬಟ್ ಡೈಲಿ ನಮಗೆ ಅನುಕೂಲ ಇದೆ ಅಂದರೆ ಮಾಡಿದರೆ ಉತ್ತಮ. ಮಾವಿನ ಎಲೆಯಿಂದ ಬಾಗಿಲ ತೋರಣ ಒಂದು ಕಟ್ಟಿ ನಾವು ಶೃಂಗಾರ ಮಾಡಿದರೆ ಇದು ಮನೆಗೆ ಒಂದು ಒಳ್ಳೆ ಪಾಸಿಟಿವ್ ಎನರ್ಜಿ ಕೊಡ್ತದೆ. ಮತ್ತು ಒಂದು ಕುಬೇರನ ಚಿತ್ರ ಹಾಕೊಳ್ಳೋದು, ಪಿರಾಮಿಡ್ ಹಾಕೊಳ್ಳೋದು, ಇದೆಲ್ಲ ತುಂಬ ಇಂಪಾರ್ಟೆಂಟು. ಗಂಗಾಜಲ ವಾರಕ್ಕೊಂದ್ಸಲನಾದರೂ ಬಾಗಿಲಿಗೆ ಸಿಂಪಡಿಸಿ ರಂಗೋಲಿ ಬಿಡಬೇಕು ದಿನನಿತ್ಯ. ಈ ಥರ ಮಾಡೋದ್ರಿಂದ ಒಳ್ಳೆ ಪಾಸಿಟಿವ್ ಎನರ್ಜಿ.